ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಒಳ್ಳೆ ಕೆಲಸ ಏನೇನು ಈ ರಾಜ್ಯದ ಜನರಿಗೆ ಭರವಸೆಯನ್ನು ಕೊಟ್ಟಿದ್ಯೋ ಅವೆಲ್ಲಾ ಭರವಸೆಯನ್ನ ಐದು ವರ್ಷದಲ್ಲಿ ಈಡೇರಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಭದ್ರ ಅಂದ್ರೆ ಬಿ ಬಿಜೆಪಿಯವ್ರು ಮಾತಾಡ್ತಾರ ಬಿಜೆಪಿಯವ್ರು ಹೇಳ್ತಾರ ನವಂಬರ್ದಾಗ ಇಲ್ಲ ಡಿಸೆಂಬರ್ದಾಗ ಇರ್ತೈತಿ ದಸರಾ ಅನ್ನೋದ್ರಾಗ ಅವ್ರಿರಂಗಿಲ್ಲ ಇವ್ರು ಇರಂಗಿಲ್ಲ ಇವ್ರ ಯಾರು ನಮಗೆ ಹೇಳಂಥ ಅವಶ್ಯಕತೆ ಇಲ್ಲ ಬಿ ಕೇಳಿ ಆಡಳಿತ ಮಾಡೋಂಥ ಅವಶ್ಯಕತೆ ಕಾಂಗ್ರೆಸ್ಗಿಲ್ಲ ಭಾಳ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ದೊಡ್ಡ ಇತಿಹಾಸ ಇದೆ ಈ ದೇಶಕ್ಕೆ ತಂದೆ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಇದೆ ಅದಕ್ಕೆ ಇವ್ರನ್ನ ಕೇಳಿ ಇವ್ರು ಹೇಳಿದ್ದನ್ನು ಯಾವುದು ನೆಡ್ತಿ ಅನ್ನೋದ್ರೊಳಗೆ ಮಾಧ್ಯಮದೊಳಗೆ ಇವ್ರ ಹೇಳಿಕೆಯಿಂದ ನಮಗೇನು ತೊಂದರೆಗಳು ಇಲ್ಲ ಸರ್ ಅದನ್ನ ಸಿ ಎಂ ಅವರು ಐದು ವರ್ಷ ಇರ್ತೀನಿ ಅನ್ನೋದು ಅದು ಎಲ್ಲದ ನಿರ್ಧಾರ ಮಾಡೋದು ಹೈಕಮಾಂಡ್ ಹೈಕಮಾಂಡ್ ಭಾಳ ಗಟ್ಟಿಯಾಗಿದೆ ನಮ್ಮ ನಮ್ಮ ಇವ್ರ ವಿಚಾರ ನಮ್ಮ ನಾಲ್ಕು ನಾಲ್ಕು ಐದೈದು ಗುಂಪು ಏನೇನು ಬಿಜೆಪಿಯ ಜನ ಇದ್ದಂತ ಇದ್ದಂತಾಗ ಸಿ ಎಂ ಅವರು ಹೇಳಿಕೆ ಕೊಟ್ಟಿದ್ದು ಸಿ ಎಂ ಅವ್ರ ಬಗ್ಗೆ ಮಾತಾಡೋದು ನಾನು ಅಷ್ಟು ಸಿ ಎಂನ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ನಾನು ಅಲ್ಲ

ಎ ಐ ಸಿ ಸಿ ಜನರಲ್ ಸೆಕ್ರೆಟ್ರಿ ಕರೆದು ಮಾತಾಡಿದಾರೆ ಯಾರು ಏನೇನು ಸೂಚನೆ ಕೊಡಬೇಕೈತೆ ಹೈಕಮಾಂಡ್ ಇಂದ ಸೂಚನೆ ಕೊಡ್ತಾರೆ ಆ ಕೆಲಸವನ್ನು ಮಾಡ್ತೀವಿ ನಮ್ಗೆ ಏನ್ ಹೈಕಮಾಂಡ್ ಏನ್ ಹೇಳ್ತಾ ಅದನ್ನ ಕೆಲಸ ಮಾಡ್ತೀವಿ ನಾವು ಕೆಲಸ ಮಾಡಬೇಕು ಹೇಳಿದ್ರೆ ಆ ರೀತಿ ನಮ್ಮತ್ರ ಏನಿಲ್ಲ ನಾವೆಲ್ಲರೂ ಸಹಜವಾಗಿ ಶಾಸಕರಿಗೆ ಸಿಗ್ತೀವಿ ಕ್ಷೇತ್ರದಾಗ ಸಿಗ್ತೀವಿ ಜನರಿಗೆ ಸಿಗ್ತೀವಿ ಆ ರೀತಿ ನಮ್ಮ ನಮ್ಮದು ಯಾವುದು ಅಂತ ಕಂಪ್ಲೇಂಟ್ಗಳು ಏನಿಲ್ಲ ಯಾರ್ದು ಸಮಸ್ಯೆ ಇಲ್ಲ ಎಲ್ಲರೂ ಸಿಗ್ತದೆ ಅವ್ರಿಗೆ ಬಿ ಆರ್ ಪಾಟೀಲ್ರಿಗೆ ಏನೋ ಒಂದು ವಸತಿ ಇಲಾಖೆ ವಿಚಾರದಾಗ ಚರ್ಚೆಗಳು ಮಾಧ್ಯಮದೊಳಗೆ ಅವರು ಹೇಳಿಕೆ ಆಡಿಯೋ ರಿಲೀಸ್ ಬಂದಿತ್ತು ಅದಾದ ಮೇಲೆ ಅದ್ರ ಬಗ್ಗೆ ಅವ್ರ ಹೇಳಿಕೆಯನ್ನು ಕೊಟ್ಟರು ಅವ್ರನ್ನ ಕರೆದು ಮಾತಾಡಿದ್ದಾರೆ ನಾವು ಎಲ್ಲರೂ ಬಿ ಆರ್ ಪಾಟೀಲ್ರು ಹಿರಿಯರದ ಅವ್ರ ಬಗ್ಗೆ ನಾನು ಹೇಳೋಕ್ಕ ಹೇಳೋಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ನನ್ನ ಭಾವನೆ ಆದರೆ ನಾವೆಲ್ಲ ಶಾಸಕರು ಸಿಗುವಂಥ ಕೆಲಸ ಮಾಡ್ತೀವಿ ಅಂತ ತಪ್ಪು ಮಾಡಿದರೆ ನಮಗೆ ಹಿರಿಯರು ಇದ್ದಾರೆ ನಮಗೆ ಬುದ್ಧಿ ಹೇಳುವಂಥ ಕೆಲಸವನ್ನು ಮಾಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಎ ಐ ಸಿ ಸಿ ಸಂಬಂಧಪಟ್ಟಂಥ ಹಿರಿಯ ಸುರ್ಜೇವಾಲ ಅವ್ರಿರ್ಬೋದು ವೇಣುಗೋಪಾಲ್ ಅವ್ರಿರ್ಬೋದು ನಮ್ಮ ಅದು ವಿಶೇಷವಾಗಿ ಎ ಸಿ ಸಿ ಅಧ್ಯಕ್ಷರು ನಮ್ಮ ಹೈದ್ರಾಬಾದ್ ಕರ್ನಾಟಕ ಭಾಗದ ಖರ್ಗೆ ಸಾಹೇಬ್ರು ಅವರೆಲ್ಲನೂ ಯಾರಾದರೂ ತಪ್ಪು ಮಾಡಿದ್ರೆ ಅದನ್ನ ತಿಂದ ಹೇಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ನಿಮ್ದು ಸರ್ಕಾರ ಅವಾಗ ಇಷ್ಟು ಚರ್ಚೆ ಆಗುತ್ತೆ ಇಪ್ಪತ್ತ್ ಮೂರಂದು ಇಪ್ಪತ್ತೈದರ ಚರ್ಚೆ ಆ ಅವಾಗ ಸಿಎಂ ಇದ್ರು ನೀವೇ ಮಂತ್ರಿ ಇದ್ರಿ ಎಲ್ಲಾ ಇತ್ತು ನೀವೇಲ್ಲ ಇಷ್ಟ ಚರ್ಚೆ ಆಗೋದು ಮಂತ್ರಿ ಬಗ್ಗೆ ಸಿಎಂ ಬಗ್ಗೆ ಅದು ಈಗ ಇಷ್ಟ ಆಗ್ತಾ ಇರುತ್ತೆ ಚರ್ಚೆ ಆಗೋದು ಬಹಳ ಸಹಜ ಆದ್ರೆ ಕೆಲಸ ಮಾಡೋದನ್ನು ಏನಾಗಿದೆ ಚರ್ಚೆ ಇದನ್ನೆಲ್ಲ ಯಾಕಾಗ್ತಾ ಇದೆ ವಿರೋಧ ಪಕ್ಷದವರು ಸ್ವಲ್ಪ ಅತಿಯಾಗಿ ಮಾತಾಡ್ತಾ ಇದ್ದಾರೆ ಯಾಕ ಮಾತಾಡೋಕೆ ಅವ್ರಿಗೆ ಅವರಿಗೆ ಅಂತಂತಾ ಎಮ್ ಎಲ್ ಮಾತಾಡ್ತೀರಾ ಏನಿಲ್ಲ ಕಡವಿ ಸರ್ ನಿಮ್ಮಿಂದ ಇಬ್ರು ಮೂವರ ಎಂಎಲ್ಎರ ಮಾತಾಡಿದ ಮೇಲೆ ಎಲ್ಲದನ್ನು ಆಗಕ್ಕೆ ಸಾಧ್ಯ ಇಲ್ಲ ನಾವೆಲ್ಲಾ ಎಂಎಲ್ಎರ ಜೊತೆ ಚೆನ್ನಾಗಿ ಮಂತ್ರಿಗಳು മന്ത്രിಗಳು ನಮ್ದೊಂದು ಕಾಂಗ್ರೆಸ್ ಪಕ್ಷ ಅಂದದ ಏನಿದೆಯಲ್ಲ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನೀವು ಹೇಳಿದ್ರಿ ತಿಳ್ಕೊಂಡಷ್ಟು ಏನಿಲ್ಲ ನಾವು ನಮ್ಮಲ್ಲಿ ಅಂತ ಸಮಸ್ಯೆಗಳಾಗ್ಲಿ ನೀವ್ ಹೇಳಿದಷ್ಟು ಸಮಸ್ಯೆಗಳು ನಮ್ಮಲ್ಲಿ ಸಹಜ ಫ್ಯಾಮಿಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಮಸ್ಯೆಗಳು ಇರೋದು ಡ್ಯೂಟಿ ಹಿರೇರ್ ಹೇಳೋದನ್ನು ಹಿರಿಯರು ಹೇಳದಂತೆ ಕೇಳ ಕೆಲಸ ಮಾಡೋದು ನಮ್ ಡ್ಯೂಟಿ ಅಧಿಕಾರದಾಗಿರುವಂತ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಹಾಗಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ನ ಪಡೆಯಿರಿ